ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಎಂಟನೆಯ ಮಂತ್ರವನ್ನು ಗಮನಿಸೋಣ. ಅಸ್ಮನ್ನ ಮಧ್ಯ ಎಂಬ ಈ ಮಂತ್ರದ ಋಷಿ ಪರಮೇಷ್ಠೇ ಪ್ರಜಾಪತಿ, ವಿಷ್ಣು ದೇವತೆ, ವಿರಾಟ್ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಮತ್ತೆ ಆ ಯಜ್ಞವು ಯಾವ ರೀತಿಯಾಗಿದ್ದು ಏನನ್ನು ಮಾಡುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अस्कन्नमद्य देवेभ्य आजग्मु संभ्रिया समग्निना विष्णु मात्वा वक्रमिषम् वसुमतीमग्ने ते छायामुपस्थेषम् विष्णोस्थानमसीत इन्द्रो वीर्यमक्रीणोदूर्ध्व अध्वर आस्थात।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು: ಅಸ್ಯನ್ನಂ ಜಾರಿ ಬಿದ್ದು ಹೊರಗೆ ಚೆಲ್ಲಿ ಹೋಗದಿರುವ ಅದ್ಯ ಈ ದಿವಸದಲ್ಲಿ ದೇವೇಭ್ಯ ದಿವ್ಯ ಸುಖಗಳ ಪ್ರಾಪ್ತಿಗಾಗಿ ಆಜ್ಯಂ ಘೃತ ಮುಂತಾದುವನ್ನು ಸಂಭ್ರಿಯಾಸಂ ನಾನು ಚೆನ್ನಾಗಿ ಧರಿಸುವೆನು ಅಥವಾ ಧರಿಸಬೇಕು. ಅಂಘ್ರಿಣ ಗಮನ ಸಾಧನವಾದ ಅಗ್ನಿಯಿಂದ ವಿಷ್ಣು ವ್ಯಾಪಕನಾದ ಈಶ್ವರನೇ, ಮಾ ಇದು ನಿಷೇಧಾರ್ಥದಲ್ಲಿದೆ, ತ್ವಾ ನಿನ್ನನ್ನು ಅಥವಾ ಆ ಯಜ್ಞವನ್ನು ಅವಕ್ರಮಿಷಂ ನಾನು ಉಲ್ಲಂಘನೆ ಮಾಡುವಂತಾಗಬಾರದು ಅಥವಾ ನಾನು ಆ ಯಜ್ಞವನ್ನು ಎಂದಿಗೂ ಬಿಡುವಂತಾಗದಿರಲಿ. ವಸುಮತಿ ಬಹುವಿಧವಾದ ವಸ್ತುಗಳನ್ನುಳ್ಳ ಅಗ್ನೇ ಪರಮೇಶ್ವರನೇ ಅಥವಾ ಭೌತಿಕ ಅಗ್ನಿಯೇ, ತೇ ನಿನ್ನ ಅಥವಾ ಆ ಅಗ್ನಿಯ ಛಾಯಾಂ ಆಶ್ರಯವನ್ನು ಉಪಸ್ಥೇಶಂ ನಾನು ಹೊಂದುವಂತಾಗಬೇಕು. ವಿಷ್ಣೋಹೋ ಯಜ್ಞದ ಸ್ಥಾನಂ ಸ್ಥಿತಿಗೋಸ್ಕರವಾಗಿ ಅಸಿ ಈ ಅಗ್ನಿಯು ಇದೆ. ಇತಃ ಈ ಸ್ಥಾನದಿಂದ ಇಂದ್ರಃ ಸೂರ್ಯನು ಅಥವಾ ವಾಯುವು ವೀರ್ಯಂ ವೀರಪುರುಷನ ಕಾರ್ಯವನ್ನು ಅಥವಾ ಪರಾಕ್ರಮವನ್ನು ಅಕ್ರಣೋತ್ ಉಂಟು ಮಾಡಿಕೊಡುತ್ತದೆ. ಊರ್ಧ್ವಃ ಮೇಲೆ ಆಕಾಶದಲ್ಲಿದ್ದು ಅಧ್ವರಃ ಯಜ್ಞವು ಅಸ್ ಆಸ್ಥಾತ್ ಸರ್ವತ್ರ ನೆಲೆಸುತ್ತದೆ.
ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಹೀಗೆ ಉಪದೇಶಿಸುತ್ತಾನೆ: ಪೂರ್ವೋಕ್ತವಾದ ಯಜ್ಞದಿಂದ ಅನ್ನ ಜಲಗಳು ಶುದ್ಧವಾಗಿ ಸಮೃದ್ಧಿಗೊಳ್ಳುತ್ತವೆ. ಆದುದರಿಂದ ಈ ಯಜ್ಞದ ಸಿದ್ಧಿಗಾಗಿ ಮನುಷ್ಯರು ಪುಷ್ಕಳವಾದ ಸಂಭಾರಗಳನ್ನು ಸದಾ ಸಂಗ್ರಹಿಸಬೇಕು. ಸರ್ವವ್ಯಾಪಕನಾದ ನನ್ನ ಆಜ್ಞೆಯನ್ನು ಎಂದಿಗೂ ಉಲ್ಲಂಘಿಸಬಾರದು. ಆದರೆ ಬಹುವಿಧವಾದ ಸುಖವನ್ನು ನೀಡುವ ನನ್ನ ಆಶ್ರಯವನ್ನು ಪಡೆದು ಅಗ್ನಿಯಲ್ಲಿ ಯಜ್ಞವನ್ನು ಮಾಡಬೇಕು. ಸೂರ್ಯನು ತನ್ನ ಕಿರಣಗಳಿಂದ ಹೋಮದ್ರವ್ಯವನ್ನು ಸೂಕ್ಷ್ಮ ಕಣಗಳನ್ನಾಗಿ ಮಾಡಿ ಗಾಳಿಯೊಡನೆ ಮೇಲಕ್ಕೆ ಆಕರ್ಷಣ ಮಾಡಿ ಮೇಘಮಂಡಲದಲ್ಲಿ ಸ್ಥಾಪಿಸುತ್ತಾನೆ. ಮತ್ತೆ ಅಲ್ಲಿಂದ ಭೂಮಿಗೆ ಬೀಳುವಂತೆ ಮಾಡುತ್ತಾನೆ. ಅದರಿಂದ ಭೂಮಿಯಲ್ಲಿ ಅಧಿಕವಾದ ಶಕ್ತಿಯು ಉಂಟಾಗುತ್ತದೆ. ಆದ್ದರಿಂದ ಯಜ್ಞವನ್ನು ಸದಾ ಆಚರಿಸಬೇಕು. ಈ ರೀತಿಯಾಗಿ ಸಹಜವಾಗಿಯೇ ಯಜ್ಞವು ಹಲವು ರೀತಿಯ ಸಂಭಾರಗಳನ್ನು ಅವ ಸಂಭಾರಗಳ ಅವಶ್ಯಕತೆಯನ್ನು ಹೊಂದಿರುವುದರಿಂದ ಯೋಗ್ಯವಾದ ಹಾಗೂ ಶುದ್ಧಪಡಿಸಲ್ಪಟ್ಟ ಸಂಭಾರಗಳನ್ನು ಸದಾ ಸಂಗ್ರಹಿಸಿ ಭಗವಂತನಾದ ಈಶ್ವರನ ಆಜ್ಞೆಯನ್ನು ಎಂದಿಗೂ ಉಲ್ಲಂಘಿಸದೆ ಹಲವು ರೀತಿಯಿಂದ ಸುಖವನ್ನು ನೀಡುವ ಯಜ್ಞವನ್ನು, ಅಂದರೆ ಅಗ್ನಿಯಲ್ಲಿ ಹೋಮವನ್ನು ಮಾಡಬೇಕು. ಆ ಹೋಮದ್ರವ್ಯದಿಂದಲೇ ಯೋಗ್ಯವಾದಂತಹ ವರ್ಷಧಾರೆಯು ಬೀಳುವುದರಿಂದ, ಅಂದರೆ ಪರಿಶುದ್ಧವಾದ ವರ್ಷಧಾರೆಯು ಬೀಳುವುದರಿಂದ ಅದರಿಂದ ಭೂಮಿಯಲ್ಲಿ ಅಧಿಕವಾದ ಶಕ್ತಿ ಉಂಟಾಗಿ ಅದರಿಂದ ನಮಗೆ ಸುಖ ಸಮೃದ್ಧಿಗಳು ದೊರೆಯುತ್ತವೆಂದು ಹೇಳಲಾಗುತ್ತಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.